Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ದಸರಾ ಹಬ್ಬದ ಶುಭಾಶಯಗಳು. ಕರ್ನಾಟಕ ರಾಜ್ಯ ಸರ್ಕಾರದ ಮರಾಠ ಅಭಿವೃದ್ಧಿ ನಿಗಮದ ನೂತನ ಅಧ್ಯಕ್ಷರಾಗಿ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಜಿಹೆಚ್ ಮರಿಯೋಜಿರಾವ್ ಆಯ್ಕೆಯಾಗಿ ನಿಗಮದ ಅಧ್ಯಕ್ಷ ಸ್ಥಾನವನ್ನು ಸ್ವೀಕರಿಸಿದ್ದಾರೆ. ಮಂಗಳವಾರ ಚನ್ನಗಿರಿ ತಾಲೂಕಿನ ಹೊದಿಗೆರೆ ಗ್ರಾಮದ ಹಿಂದೂ ರಾಜ್ಯ ಸಂಸ್ಥಾಪಕ ಛತ್ರಪತಿ ಶಿವಾಜಿ ಮಹಾರಾಜರ ತಂದೆ ಶಹಾಜಿರಾಜ್ ಭೋಸ್ಲೆ ಅವರ ಸ್ಮಾರಕಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದರು. ನಂತರ ಮಾತನಾಡಿ, ಛತ್ರಪತಿ ಶಿವಾಜಿ ಮಹಾರಾಜರ ತಂದೆ ಶಹಾಜಿ ಮಹಾರಾಜರ ಸ್ಮಾರಕ ನಮ್ಮ ಜಿಲ್ಲೆಯ ಚನ್ನಗಿರಿ ತಾಲೂಕಿನಲ್ಲಿರುವುದು ನಮಗೆ ಹೆಮ್ಮೆಯ ಸಂಗತಿಯಾಗಿದೆ. ಅದರಂತೆ ಈ ಸ್ಮಾರಕದ ಅಭಿವೃದ್ಧಿಯೂ ಸಹ ನಮ್ಮ ಜವಾಬ್ದಾರಿಯಾಗಿದೆ. ಅದರಂತೆ ಈ ಸ್ಮಾರಕದ ಅಭಿವೃದ್ಧಿಗೆ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು. ಮತ್ತು ಮರಾಠ ಅಭಿವೃದ್ಧಿ ನಿಗಮದ ದೊರಕುವಂತಹ ಸೌಲಭ್ಯಗಳು ಸಮಾಜದ ಕಟ್ಟಕಡೆಯ ಅರ್ಹ ಅಭ್ಯರ್ಥಿಗಳಿಗೆ ತಲುಪಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಹೊದಿಗೆರೆ ರಮೇಶ್, ಜಿಲ್ಲಾ ಕೆಕೆಎಂಪಿ ಮಹಿಳಾ ಕಾರ್ಯದರ್ಶಿ ಚೇತನ್ ಶಿವಕುಮಾರ್, ತಾಲೂಕು ಕೆಕೆಎಂಪಿ ಅಧ್ಯಕ್ಷ ಸತೀಶ್ ಎಂಪವರ್, ಮಹಿಳಾ ಘಟಕದ ಅಧ್ಯಕ್ಷ ಸವಿತಾ ಮೋರೆ, ಮರಾಠ ಸಮಾಜದ ಅಧ್ಯಕ್ಷ ಶಿವಾಜಿರಾವ್, ಗೌರವಾಧ್ಯಕ್ಷ ಮಂಜುನಾಥ್ ಜಾಧವ್ ಸೇರಿದಂತೆ ಸಮಾಜದ ಮುಖಂಡರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಮರಾಠ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಜಿಎಚ್ ಮರಿಯೋಜಿರಾವ್ ಅವರಿಗೆ ಚನ್ನಗಿರಿ ತಾಲೂಕು ಕ್ಷತ್ರಿಯ ಮರಾಠ ಪರಿಷತ್ ವತಿಯಿಂದ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು.
ಕೊಡಿ, ಇಲ್ಲಿ ಕೊಡ್ರಿ.
बोलो शाहजी महाराज की जय। बोलो जीजा माता की जय। बोलो छत्रपति शिवाजी महाराज की जय।
ಶಿಕ್ಷೆ ಮಕ್ಕಳು.
ಯಾರು ಗಡ್ಡಿ ಬೆಳಗಾರಲ್ಲ, ಬೆಳಕು ಬರ್ರಿ. ನೋಡ್ರಿ
ನಾನೊಂದು ಅರ್ಧ ಗಂಟೆ ಬಿಟ್ಟು ಮಾತಾಡಲ್ಲ, ಫೋನ್ ಮಾಡಲ ವಾಪಸ್ಸು? ಆಯ್ತು, thank you.
ಈ ಕಡೆ ಲೆಫ್ಟ್ ಪ್ಲೇಟಲ್ಲಿ. ಈ ಕಡೆ ಬಾ, ನೀನು ಈ ಕಡೆ ಬಾ. ಬರ್ರಿ ಸರ್, ಸರ್ ಮುಂದೆ ಬರ್ರಿ ಸರ್. ಅಣ್ಣ, ಈ ಕಡೆ ಬಾ ಅಧ್ಯಕ್ಷ. ಇದು ತೊಗೊಂಬರೋದತ್ತಲ್ಲ, ನೀವು ಹಿಂಗೆ ಬಂದಿದ್ರೆ ಸಮಾಧಿ.
ವಿಡಿಯೋ ಮಾಡ್ಬೇಕಾದ್ರೆ ಫೋಟೋ ಹೊಡಿಬೋದು ಈಸಿಯಾಗಿ.
ನಿಮ್ಮ Adhya news ಚಾನೆಲ್ಗೆ ನನ್ನ ಧನ್ಯವಾದಗಳು. ಇವತ್ತು ಈ ಮರಾಠ ಸಮಾಜದ ಜನಾಂಗ ಕರ್ನಾಟಕದಲ್ಲಿ ಸಮಾಧಿ ಏನಿದೆ, ಶಹಾಜಿ ಮಹಾರಾಜರು ಅವರೊಂದು 25 ವರ್ಷ ಈ ಬೆಂಗಳೂರನ್ನ ಆಳಿದ್ದಾರೆ. ಅಲ್ಲಿ ಕಡಿಮೆ ಕಡಿಮೆ ಅಂದ್ರೆ ಅವ್ರದ್ದೇ ಆದಂಥ ಒಂದು ಮೂರು ಇಂಪಾರ್ಟೆಂಟ್ ಇವುಗಳಿದ್ದಾವೆ. ಅದನ್ನು ನಾವು ಮೊದಲನೇದಾಗಿ ನಮ್ಮ ಕರ್ನಾಟಕ ಜನತೆಗೆ ತಿಳಿಸೋದು ಫಸ್ಟ್ ನಾವು ಆದ್ಯ ಕರ್ತವ್ಯ ಕೊಡ್ತೀನಿ ನಾನು. ಕಾರಣ ಏನಪ್ಪ ಅಂತಂದರೆ, ಯಾವ ಈ ಕೆಲವೇ ಕೆಲವು ಈ ಬೆಳಗಾಂ ಆ ಕಡೆ ಭಾಗದಲ್ಲಿ MESನವ್ರು ಸೇರ್ಕೊಂಡು ಈ ಮರಾಠಿಗರು ಮತ್ತು ಈ ಕನ್ನಡಿಗರಲ್ಲಿ ಭೇದ ಭಾವ ಹುಟ್ಟಕ್ಕೆ ಜಾಸ್ತಿ ಮಾಡ್ತಾ ಇದ್ದಾರೆ. ಅದನ್ನ ಫಸ್ಟ್ ಮೊದಲನೇದಾಗಿ ನಾವು ಹೋಗಲಾಡಿಸ್ಬೇಕು. ಅದು ಹೋಗಲಾಡಿಸಿದಾಗ ಇಡೀ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಮರಾಠರಿಗೆ ಒಂದು ಒಳ್ಳೆ ಅವಕಾಶ ಈ ಕರ್ನಾಟಕ ರಾಜ್ಯದಲ್ಲಿ ಸಿಗ್ತಕ್ಕಂಥದ್ದು ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ ಅಂತ ನನ್ನೊಂದು ಮನೋಭಾವನೆ. ಅದರ ಜೊತೆಗೆ ಇವತ್ತು ಏನು ನಮ್ಮ ತುಂಬ ವರ್ಷದ ಒಂದು ಕನಸು ಹೊದಿಗೆರೆಯನ್ನು ನಾವು ಒಂದು ಯಾತ್ರಾ ಸ್ಥಳ ಮಾಡಬೇಕು ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡಿದ್ವಿ. ಆ ನಿಟ್ಟಿನಲ್ಲಿ ಸಾಕಷ್ಟು ಜನ ಇದ್ರ ಬಗ್ಗೆ ಹೋರಾಟ ಮಾಡಿದ್ದಾರೆ, ಸಾಕಷ್ಟು ಜನ ಕೆಲಸನೂ ಮಾಡಿದ್ದಾರೆ. ದಿವಂಗತ ಪರಮ ಪೂಜ್ಯ ಸುರೇಶಾನಂದ ಭಾರತಿ ಸ್ವಾಮೀಜಿಗಳು ಈ ಒಂದು ಯಾತ್ರಾ ಸ್ಥಳ ಮಾಡಬೇಕನ್ನೋದ್ರ ಬಗ್ಗೆ ತುಂಬ ಕಳಕಳಿಯನ್ನು ಹೊಂದಿದ್ರು. ಅದೇ ರೀತಿಯಾಗಿ ಅವರು ಕೂಡ ಇಲ್ಲೊಂದು ಬಿಲ್ಡಿಂಗನ್ನು ಕಟ್ಟಿ ಅದನ್ನೆಲ್ಲ ಭಾಳ ಒಂದು ಹೋರಾಟ ಮಾಡಿ ಪಾಪ ಮಾಡಿದರು. ನಮ್ಮ ದುರ್ದೈವ, ಸಮಾಜದ ದುರ್ದೈವ, ಅವರು ಮರಣ ಹೊಂದ್ಬಿಟ್ರು, ಲಿಂಗೈಕ್ಯರಾದರು. ಅದು ಕೂಡ ನಮ್ಮ ಸಮಾಜಕ್ಕೊಂದು ದೊಡ್ಡ ನಷ್ಟ. ಆದರೂ ಕೂಡ ಇವತ್ತಿನ ದಿನಮಾನದಲ್ಲಿ ನಮ್ಮ ಹೊದಿಗೆರೆ ರಮೇಶ್ ಅಣ್ಣವರು ಜಾಸ್ತಿ ಇದ್ರ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ ಕಳಕಳಿ ಹೊಂದಿ ಈ ಹೊದಿಗೆರೆಯಲ್ಲಿರ್ತಕ್ಕಂಥ ನಮ್ಮ ಪೂಜ್ಯ ಶಹಾಜಿ ಮಹಾರಾಜರವರ ಸಮಾಧಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಇದಕ್ಕೋಸ್ಕರ ಮಾಡಲೇಬೇಕಂತ ಕಂಕಣಬದ್ಧರಾಗಿ ದುಡಿತಾ ಇದ್ದಾರೆ. ಈಗಾಗಲೇ ಅವರು PWD minister ಆದಂತಹ ನಮ್ಮ ಆತ್ಮೀಯ ಹಿರಿಯರಾದಂತಹ ಸತೀಶ್ ಜಾರಕಿಹೊಳಿ ಸಾಹೇಬ್ರವರ ಒಂದು ನೇತೃತ್ವ ಕರ್ಕೊಂಡು ಏನು ಇವತ್ತಿನ ದಿವಸ ಇಲ್ಲಿಗೆ ಕರೆ ಕಳಿಸಿ 5 ಕೋಟಿ ರೂಪಾಯಿ ಅನುದಾನವನ್ನು ಅವರು ಈಗಾಗಲೇ ಬಿಡುಗಡೆ ಮಾಡಿದ್ದಾರೆ. ಇದು ಕೂಡ ಇನ್ನೇನು ಟೆಂಡರ್ ಕರೆ ಹಂತದಲ್ಲಿ ಇದೆ, ಟೆಂಡರ್ ಕೂಡ ಪ್ರಕ್ರಿಯೆ ಮುಗಿದೋಗಿದೆ.
ಹಾಗೆ ಟೆಂಡರ್ ಮುಗ್ದೋಗಿದೆ.
ಇದ್ರ ಜೊತೆಗೆ ಮತ್ತೆ ಶಿವರಾಜ್ ತಂಗಡಿಗೆ ಅವ್ರನ್ನ ಹಿಡ್ಕೊಂಡು ಆ ಬಿಲ್ಡಿಂಗನ್ನು ಪೂರ್ಣಗೊಳಿಸ್ಲಿಕ್ಕೋಸ್ಕರ 1 ಕೋಟಿ ರೂಪಾಯಿ ಹಣವನ್ನು ಕೂಡ ಈಗಾಗಲೇ ಬಿಡುಗಡೆಗೊಳಿಸಿದ್ದಾರೆ. ಇದರ ಜೊತೆ ಜೊತೆಗೆ ಇನ್ನು ಹೆಚ್ಚಿನ ಅನುದಾನ ಕೊಡಲಿಕ್ಕೂ ಕೂಡ ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಒಪ್ಕೊಂಡಿದ್ದಾರೆ. ಇದಕ್ಕೆ ನಾವು ಅವರನ್ನು ಯಾವತ್ತೂ ಕೂಡ ನಮ್ಮ ಸಮಾಜ ಮರಿಬಾರದು ಅನ್ನತಕ್ಕಂಥ ಒಂದು ವಿಚಾರನ ಇವತ್ತು ನಾನು ತಿಳಿಸಕ್ಕೆ ಇಷ್ಟಪಡ್ತೀನಿ.
MLA ಕೊಟ್ಟಿದ್ದಾರೆ ಅಣ್ಣ.
ಇದ್ರ ಜೊತೆಗೆ
MLA 25 lakh ಕೊಟ್ಟಿದ್ದಾರೆ.
ಇವತ್ತಿನ ಶಾಸಕರಾದಂಥ ಶಿವಗಂಗಾ ಬಸವರಾಜ್ ಅವರು ಕೂಡ ಈ 25 ಲಕ್ಷ ರೂಪಾಯಿ ಬಿಲ್ಡಿಂಗ್ ಅನುದಾನ 25 ಲಕ್ಷ ರೂಪಾಯಿ ಕೊಟ್ಟಿದ್ರಂತ ಈಗ ತಾನೆ
ಶಿವಗಂಗಾ ಬಸವರಾಜ್. ರಮೇಶಣ್ಣ 50 ಲಕ್ಷ ಹೇಳ್ತಿದ್ದಾರೆ, 20 ಲಕ್ಷ ಕೊಟ್ಟಿದ್ದಾರೆ.
ಈಗ ತಾನೇ ನಮ್ಮ 20, 25
50 ಲಕ್ಷ ಹೇಳ್ತಿದ್ದಾರೆ, 50 ಲಕ್ಷ ಕಾಯ್ ಮಾಡ್ತಾರೆ.
ಇಲ್ಲ, 25 ಅಂತ,
ಹೇಳೋದಷ್ಟು ಮಾಡ್ತಾರೆ ಅಷ್ಟು ಹೇಳ್ರಿ,
25 ಆಗಿದೆ.
25.
ಅಷ್ಟು ಹೇಳಿ. 25 ಲಕ್ಷ ರೂಪಾಯಿ ಅನುದಾನ ಈಗಾಗಲೇ ಕೊಟ್ಟಿದ್ದಾರೆ. ಇದಕ್ಕೂ ಕೂಡ ನಾವು ಅವರಿಗೆ ಹೃತ್ಪೂರ್ವಕವಾದಂತಹ ಸ್ಥಳೀಯ ಶಾಸಕರಿಗೆ ನಾವು ಹೃತ್ಪೂರ್ವಕವಾದ ನಮ್ಮ ಸಮಾಜದ ವತಿಯಿಂದ ನಾನು ಅವ್ರನ್ನ ಅಭಿನಂದಿಸ್ತೇನೆ. ಮುಂದಿನ ದಿನಗಳಲ್ಲಿ ಅವ್ರನ್ನೂ ಕೂಡ ಕರೆದು ಮತ್ತೊಮ್ಮೆ ಕುತ್ಕೊಂಡು ಮಾತಾಡಿ, ಇವತ್ತು ಹೊದಿಗೆರೆ ರಮೇಶ್ ಅಣ್ಣವರು 50 ಲಕ್ಷ ಕೇಳಿದ್ರಂತೆ, ಮಾನ್ಯ ಶಾಸಕರು 25 ಲಕ್ಷ ಕೊಟ್ಟಿದ್ದಾರೆ. ನಾವು ಮತ್ತು ರಮೇಶ್ ಅಣ್ಣವರು ಮತ್ತು ತಾಲೂಕಿನ ಎಲ್ಲ ಅಧ್ಯಕ್ಷರುಗಳು ಎಲ್ಲ ಸೇರ್ಕೊಂಡು ಮತ್ತೊಮ್ಮೆ ಅವರನ್ನು ಭೇಟಿ ಮಾಡಿ ಈ ಅನುದಾನದಲ್ಲಿ 25 ಲಕ್ಷ ಇದೆ, ನೆಕ್ಸ್ಟ್ ಅನುದಾನ ಮತ್ತೆ ಇನ್ನೊಂದು 25 ಲಕ್ಷ ಕೊಡ್ರಿ ಅಂತಕ್ಕಂಥ ವಿಚಾರನ ಅವ್ರನ್ನ ಮನವಿ ಮಾಡಿ ಆದಷ್ಟು ಬೇಗ ಅತಿ ಶೀಘ್ರದಲ್ಲೇ ಏನು ಮುಂದಿನ ಶಹಾಜಿ ಮಹಾರಾಜರ ಜಯಂತಿನ ಒಂದ್ಸತಿ ನಾವು ಬಿಟ್ಟಿದ್ವಿ. ಆದರೆ ನಮ್ಮ ಊರಿನ ಯಾವುದೋ ಒಂದು ಇದರಿಂದ ನಾವು ಮತ್ತೆ ನೆಕ್ಸ್ಟ್ ಮಾಡೋಕ್ಕಾಗಿರ್ಲಿಲ್ಲ. ಮತ್ತೆ ಮಾರ್ಚ್ ಅದಕ್ಕೆ 18 ತಾರೀಕಿಗೆ ಹಬ್ಬ ಬರೋದ್ರಲ್ಲೇ ಆ ಬಿಲ್ಡಿಂಗನ್ನು ನಾವು ಸಂಪೂರ್ಣ ಮಾಡಿ ನಾವೇನು ಕಳೆದ ಬಾರಿ ಮಾಡಿದ್ವೋ ಅದೇ ರೀತಿ ಅದನ್ನು ಕೂಡ ಮಾಡಿ ಇದ್ರ ಜೊತೆಗೆ ಯಾತ್ರಾ ಸ್ಥಳವನ್ನು ಕೂಡ ನಾವು ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ. ನಾವು ಮತ್ತೆ ಸಮಸ್ತ ನಮ್ಮ ಹೊದಿಗೆರೆಯಲ್ಲಿರ್ತಕ್ಕಂಥ ಗ್ರಾಮಸ್ಥರು, ಹಾಗೆ ಚನ್ನಗಿರಿ ತಾಲೂಕಿನ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು, ಅದರ ಜೊತೆಗೆ ಜಿಲ್ಲಾ ಮುಖಂಡರುಗಳು, ಹಾಗೆ ಅಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಕಡೆ ಟೂರ್ ಮಾಡಿ ಕಂಪ್ಲೀಟ್ ಎಲ್ಲ ಕಡೆ ಟೂರ್ ಮಾಡಿ ಈ ಏನು ಹೊದಿಗೆರೆಯಲ್ಲಿ ನಾವೇನು ಯೋಜನೆ ಇಟ್ಕೊಂಡಿದ್ದೀವಲ್ಲ, ಈ ಹೊದಿಗೆರೆಯನ್ನ ಶಹಾಜಿ ಮಹಾರಾಜ ಯಾತ್ರಾ ಸ್ಥಳ ಮಾಡ್ಬೇಕಂತ ಇಟ್ಕೊಂಡಿದ್ದೀವ. ಇದರ ನಿಟ್ಟಿನಲ್ಲಿ ನಾವು ಈ ಯಾತ್ರಾ ಸ್ಥಳ ಮಾಡಲಿಕ್ಕೆ ನಮ್ಮೊಬ್ಬರ ಕೈಯಿಂದ ಆಗಲಿ ಯಾರ ಕೈಯಿಂದ ಆಗಲ್ಲ. ಇದಕ್ಕೆ ಜಿಲ್ಲಾ ಮಂತ್ರಿ ಸಹಕಾರ, ಆಮೇಲೆ ಇದರಿಂದ ಕೇಂದ್ರಕ್ಕೆ ಇಂಪಾರ್ಟೆಂಟ್ ನಮಗೆ. ಯಾಕಂದ್ರೆ ಇದೆಲ್ಲ ಕೇಂದ್ರದ ಆಡಳಿತದಲ್ಲಿರೋದ್ರಿಂದ ನಾವು ಅಲ್ಲೇನೇ ತಗೋಬೇಕು. ಇದಕ್ಕೆ ಇವತ್ತಿನ ದಿವಸ ಏನು ನೂತನವಾಗಿ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವ್ರು ಏನಿವತ್ತು ಲೋಕಸಭಾ ಸದಸ್ಯರಾಗಿದ್ದಾರಲ್ಲ, ಅವ್ರಿಗೆ ಭಾಳ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ. ಸಮಾಜದ ಬಗ್ಗೆನೂ ಕೂಡ ಅವ್ರಿಗೆ ಕಳಕಳಿ ಇದೆ. ಅವರನ್ನು ಕೂಡ ನಾವು ಕರ್ಕೊಂಡು ಡೆಲ್ಲಿಗೆ ಹೋಗಿ ಇದಕ್ಕೆ ಏನು ಬೇಕು, ಈಗ ಮುಖ್ಯವಾಗಿ ಇದಕ್ಕೆ ಮೇಲೆ ಚಾವಣಿ ಆಗ್ಬೇಕು. ಇದಕ್ಕೆ ಇಂಪಾರ್ಟೆಂಟ್ ಬೇಕಾಗಿರೋದು ಒಂದು ಹೊದಿಕೆ ಇಲ್ಲ ಇದಕ್ಕೆ, ಬಿಸಿಲು ಮಳೆಗೆಲ್ಲ ಇದು ಆಗ್ತಾ ಇದೆ. ಹಾಗಾಗಿ ಇದನ್ನು ನಾವು ಮಾಡಲಿಕ್ಕೆ ಮತ್ತು ಇದಕ್ಕೆ ಇದು ಮಾಡಲಿಕ್ಕೆಲ್ಲ ಮೇಡಮ್ ನಾವು ಮತ್ತೊಮ್ಮೆ ಅವ್ರನ್ನ ಭೇಟಿ ಮಾಡಿ, ಇಡೀ ನಮ್ಮ ಸಮಾಜದಲ್ಲ ಹೋಗಿ ಅವ್ರನ್ನ ಭೇಟಿ ಮಾಡಿ ನಾವು ಅದನ್ನು ಖಂಡಿತವಾಗಿ ಮಾಡಿಸ್ತೀವಿ. ಅದ್ರ ಜೊತೆಗೆ ಮಂತ್ರಿಗಳು ಕೂಡ ಸಹಕಾರ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಇದಕ್ಕೆ ಮುಖ್ಯ ಬೇಕಾಗಿರೋದು ನಮ್ಮ ಎಚ್ ಕೆ ಪಾಟೀಲ್ ಸಹಕಾರನೂ ಕೂಡ ಬೇಕು ಇದಕ್ಕೆ. ಯಾಕೆಂದ್ರೆ ಅವರು ಕೂಡ ಟೂರಿಸಂ ಮಂತ್ರಿಗಳಾಗಿದ್ದಾರೆ. ಅವರನ್ನು ಕೂಡ ನಾವು ಇದನ್ನು ಅತಿ ಶೀಘ್ರದಲ್ಲೇ ಸಂತೋಷ್ ಲಾಡ್ ಅವ್ರನ್ನ, ಅಂಜಲಿ ನಿಂಬಾಳ್ಕರ್ನವ್ರನ್ನ ಮತ್ತು ಶ್ರೀನಿವಾಸ್ ಮಾನೆ ಅವರು, ಇವರು ಮೂವರು ಕೂಡ ನಮ್ಮ ಸಮಾಜದ ಮುಖಂಡರು, PGR Scindia ಅವರು, ಅವರನ್ನು ಕೂಡ ಕರ್ಕೊಂಡು ಅವರ ಜೊತೆಗೆ ಎಚ್ ಕೆ ಪಾಟೀಲ್ ಅವರನ್ನು ಕೂಡ ಅತಿ ಶೀಘ್ರದಲ್ಲೇ ಕರೆಸ್ತೀನಿ. ಅವರ ಟೈಮ್ ನೋಡಿಕೊಂಡು ಇನ್ನೊಂದು 15-20 ಹಬ್ಬ ಕಳೆದ ತಕ್ಷಣವೇ 15-20 ದಿವಸದೊಳಗೆ ಅವ್ರನ್ನೂ ಇಲ್ಲಿಗೆ ಒಂದು ಟೂರ್ ಹಾಕಿಸಿ ಎಷ್ಟು ಸಾಧ್ಯ ಆಗುತ್ತೋ ಅದನ್ನು ನಾವು ಏನು ಅಂದ್ಕೊಂಡಿದ್ವೋ ಅದನ್ನು ಮಾಡಲಿಕ್ಕೆ ನಾನು ಕಂಕಣಬದ್ಧವಾಗಿ ದುಡಿದೇ ದುಡಿತೀನಿ ಅಂತಕ್ಕಂಥ ಮಾತನ್ನು ಇವತ್ತು ತಮಗೆಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ತಾವು ಈ ಹಿಂದೆ ಕರ್ನಾಟಕ KKMP ಒಂದು ಜಿಲ್ಲಾಧ್ಯಕ್ಷರಾದಂಥ ಸಂದರ್ಭದಲ್ಲಿ ಹೊದಿಗೆರೆ ಗ್ರಾಮದಲ್ಲಿ ಒಂದು ಸೈನಿಕ ಶಾಲೆಯನ್ನು ಆರಂಭ ಮಾಡ್ಬೇಕಂತ ತಮ್ಮ ಕನಸಿತ್ತು ಸರ್. ಅದು ಈಗ ಏನಾರು ಸಹಕಾರ ಆಗಂಥದ್ದು?
ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಹೊದಿಗೆರೆ ರಮೇಶ್ ಅಣ್ಣವರು, ನಾವು ನಮ್ಮ ಮಾಜಿ ನಿಗಮದ ಅಧ್ಯಕ್ಷರಾದಂಥ MG Mole ಅವರು ಇದನ್ನ ಜಾಗನ ನೋಡಲಿಕ್ಕೆ ನಾವು ಪ್ರಯತ್ನ ಮಾಡಿದ್ವಿ. ಆದರೆ ಈ ಜಾಗದ ಅಭಾವ ಇರೋದ್ರಿಂದ ನಾವು ಅದ್ರ ಬಗ್ಗೆ ಹೋಗೋಕ್ಕಾಗಲಿಲ್ಲ. ಇವತ್ತು ಮಿನಿಮಮ್ ಏನಾದರೂ ಅಂದ್ರೆ ಮಿನಿಮಮ್ ಏನಂದ್ರು ಒಂದು ಹೊದಿಗೆ ಒಂದು ಸೈನಿಕ ಶಾಲೆ ಮಾಡಲಿಕ್ಕೆ ಒಂದು 25 ಎಕರೆ ಬೇಕಾದ್ರೂ ಜಮೀನು ಬೇಕೇ ಬೇಕಂತೆ. ನಾನು ಕೂಡ ವಿಚಾರ ಮಾಡಿದ್ದೀನಿ. ಅಷ್ಟೊಂದು ಜಾಗ ಇಲ್ಲಿ ಎಲ್ಲಿದೆ ನೋಡ್ಕೋಬೇಕಾಗುತ್ತೆ. ನಾವು ಈ ಸಣ್ಣ ಇದರಲ್ಲಿ ಎಲ್ಲಿ ನಮಗೆ ಸರ್ಕಾರದ ಜಾಗ ಆಗುತ್ತೋ ಅಲ್ಲಿ ನೋಡ್ಕೊಂಡು, ಈಗೇನು ನಮ್ಮ ಅದಕ್ಕೆ ಸಂಬಂಧಪಟ್ಟವರು ಕೃಷ್ಣ ಬೈರೇಗೌಡರು, ನಾನು, ಹೊದಿಗೆರೆ ರಮೇಶ್ ಅಣ್ಣವರು, ಆಮೇಲೆ ನಮ್ಮ ಇವರು PW minister, CM ಕಡೆಯಿಂದ ಮಾತಾಡಿಸಿ ನಾನು ಖಂಡಿತವಾಗಿ ಅದಕ್ಕೂ ಕೂಡ ಆ ನಿಟ್ಟಿನಲ್ಲೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ವಿಚಾರ ತಿಳಿಸ್ತೀನಿ.
ಕರ್ನಾಟಕ ರಾಜ್ಯದಲ್ಲಿ ಸಾಕಷ್ಟು ಜನ ಮರಾಠಿಗರು, ಒಂದು ಸುಮಾರು ಒಂದು 40 ಲಕ್ಷ ಜನ ಮರಾಠಿಗರು ಇದ್ದಂಥ ಸಂಖ್ಯೆಯಲ್ಲಿದ್ರೂ ಸಹ ಮರಾಠಿಗರಿಗೆ ಯಾವುದೇ ಸರ್ಕಾರಗಳಿಂದ ಸೌಲಭ್ಯಗಳು ದೊರೀತಾ ಇಲ್ಲ ಸರ್. ಆಮೇಲೆ ಸಂಘಟನೆಯಲ್ಲೂ ಸಾಕಷ್ಟು ಕೊರತೆ ಆಗಿದೆ ಅಂತ ಒಂದು ಅನಿಸ್ತಾ ಇದೆ. ಯಾಕಂತಂದರೆ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ರು ಒಂದು ಹೋರಾಟದಿಂದ 2Aನೂ ಸಹ ಇದುವರೆಗೂ ತಗೊಳಕ್ಕಾಗಿಲ್ಲ ಸರ್. ತಾವು ಇವಾಗ ಅಧ್ಯಕ್ಷರಾಗಿದ್ದೀರ, ಮುಂದಿನ ದಿನಗಳಲ್ಲಿ ಆ 2Aಗೆ ಏನಾದ್ರು ಒಂದು ಸರ್ಕಾರದ ಬಳಿ ಒಂದು ಪ್ರಸ್ತಾವನೆಯನ್ನು ಏನಾದ್ರು ಸಲ್ಲಿಸ್ಬೋದಾ ಸರ್?
ಈಗ ನಮ್ಮ ಮಾಹಿತಿಗಿರೋದ್ ಪ್ರಕಾರ 2Aಗೆ ನಮ್ಗೆ ಹೋಗಲಿಕ್ಕೆ ಜಾತಿ ಗಣತಿ ಮುಖ್ಯವಾಗಿದೆ. ಆ ಜಾತಿ ಗಣಿತನ ತಗೋಬೇಕು. ಆ ಜಾತಿ ಗಣತಿಯಲ್ಲಿ ಏನು ಇವತ್ತಿನ ದಿವಸ ನಮ್ಮ ಹಿರಿಯರೆಲ್ಲ ಸೇರಿ ಹೋದ ತಿಂಗಳು ಬೆಂಗಳೂರಿನಲ್ಲಿ ಒಂದು ಸಮಾಜದ ಎಲ್ಲ ಕರ್ನಾಟಕದ ಸಮಾಜದ ಮುಖಂಡರುಗಳನ್ನೆಲ್ಲ ಕರೆದು ಅವರೊಂದು ಸಭೆ ಮಾಡಿದ್ರು. ಆ ಸಭೆಯಲ್ಲಿ ಧರ್ಮದ ಕಾಲಂನಲ್ಲಿ ಹಿಂದೂ, ಜಾತಿ ಕಾಲಂನಲ್ಲಿ ಮರಾಠ, ಆಮೇಲೆ ಈ ಉಪಜಾತಿ ಇದರಲ್ಲಿ ಕುಣಬಿ, ಮತ್ತು ಮಾತೃಭಾಷೆಯಲ್ಲಿ ಮರಾಠಿ ಅಂತ ಬರ್ಸ್ಬೇಕು ಅಂತ ಅವ್ರು ಏನು ಹೇಳಿದಾರೋ ಅದನ್ನು ಭಾಳ ಮುಖ್ಯವಾಗಿದೆ. ಇವತ್ತು 2A ನಾವು ಹೋಗಬೇಕು ಅನ್ನೋಂಗಿತ್ತು ಅಂದರೆ ಬರೀ ನಾವು ಮರಾಠ ಅಂತ ಆದ ತಕ್ಷಣ ನಾವು ಆ 2Aಗೆ ಹೋಗೋಕ್ಕಾಗಲ್ಲ. ಅಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವು ಎಬೋವ್ 50% ಮೇಲೆ ನಾವು ಇವರಿರಬೇಕು. ಅವಾಗ ಮಾತ್ರನೇ ನಾವು ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ. 50% ಮೇಲ್ಗಡೆ ನಾವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದೀವಿ ಅಂತಂದರೆ ಖಂಡಿತವಾಗಿ ನಾವು 2Aಗೆ ಹೋಗೇ ಹೋಗ್ತೀವಿ, ಅದರ ಎರಡು ಮಾತಿಲ್ಲ. ಆದರೆ ಏನು ಹಿಂದೆ ಕಾಂತರಾಜ್ ವರದಿಯಲ್ಲಿ ನಾವು 84% ನಾವು ಹಿಂದುಳಿದವರಿದ್ವಿ. ಆ 84% ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಮಾಡೋಕ್ಕಾಗಿಲ್ಲ. ಅದು ಕೆಲವೊಂದು ಸಂದರ್ಭಗಳಲ್ಲಿ ಮಾಡಲಿಕ್ಕೂ ಆಗಲ್ಲ, ಏನೋ ರಾಜಕೀಯ ಒತ್ತಡಗಳಿರ್ತದೆ, ಮಾಡೋಕ್ಕಾಗಿರಲಿಲ್ಲ. ಆದರೆ ಈಗ ಏನು ಈ ಜಾತಿ ಗಣತಿಯಲ್ಲಿ ನಾವು ನಾವೇನು ಕರ್ನಾಟಕ ರಾಜ್ಯದ ಮುಖಂಡರುಗಳೆಲ್ಲ ಸೇರಿ ಏನು ಇವತ್ತಿನ ದಿವಸ ಒಂದು ಸಂದೇಶ ಕೊಟ್ಟಿದ್ದಾರೋ ಆ ಸಂದೇಶ ಪ್ರಕಾರ ನಡ್ಕೊಂಡು ಇದರಲ್ಲಿ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ 50% ಮೇಲೆ ನಾವೇನಾದ್ರೂ ನಾವು ಇದಿದ್ದೀವಿ ಅಂತ, ಕಡಿಮೆ ಇದ್ದೀವಿ ಅಂತ ಏನಾದ್ರು ಗೊತ್ತಾಯ್ತಂದ್ರೆ 100ಕ್ಕೂ ನಮ್ಮ 2A ಆಗೇ ಆಗುತ್ತೆ ಅಂತಕ್ಕಂಥ ವಿಚಾರ ಇವತ್ತು ತಿಳಿಸ್ತೇನೆ.
ಸರ್, ಇದು ರಾಜ್ಯದಲ್ಲಿ ಮರಾಠ ಒಂದು ಸಮಾಜದ ಸಂಘಟನೆಗೆ ತಾವು ಯಾವ ರೀತಿ ಒಂದು ಕ್ರಮಗಳನ್ನು ಕೈಗೊಳ್ಳಿಸ್ಬೋದು?
ಇವತ್ತು ಬಂದಿದ್ದೀವಿ. ಈಗಾಗಲೇ ನಮ್ಮ ಜಿಲ್ಲಾ ಜನಕ್ಕೆ ಗೊತ್ತು ಎಷ್ಟು ಮಟ್ಟಿಗೆ ಸ್ಪಂದಿಸ್ತೇವೆ ನಾವು ಅಂತೇಳಿ. ಆ ಚನ್ನಗಿರಿ ತಾಲೂಕಿನ ಜನಕ್ಕೂ ಕೂಡ ಗೊತ್ತಿದೆ. ಇಲ್ಲಿ ಕರ್ನಾಟಕದ ರಾಜ್ಯದ ನಿಮ್ಮೆಲ್ಲರ ಆಶೀರ್ವಾದದಿಂದ, ಎಲ್ಲಕ್ಕಿಂತ ಮುಖ್ಯ ಶಾಜಿ ಮಹಾರಾಜರ ಆಶೀರ್ವಾದದಿಂದ ಇವತ್ತು ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಸಮಾಜದ ಒಬ್ಬ ಮುಖಂಡನಾಗಿ ನನ್ನನ್ನು ಘನವೆತ್ತ ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಹಾಗೂ DK Shivakumar ಅವರು, ಎಲ್ಲರಿಗಿಂತ ಮುಖ್ಯವಾಗಿ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಹಾಗೂ ಶ್ರೀನಿವಾಸ್ ಮಾನೆ ಸಾಹೇಬರು ಇದಕ್ಕೆ ಒಂದು ಸೂಕ್ತ ವ್ಯಕ್ತಿ ಅಂತಕ್ಕಂಥ ಒಂದು ವಿಚಾರ ಅವ್ರ ಮನಸ್ಸಿನಲ್ಲಿ ಎಲ್ಲೋ ಒಂದು ಕಡೆ ಅವರಿಗೆ ಮನವರಿಕೆಯಾಗಿ ನನಗಿಂತ ಒಂದು ಜವಾಬ್ದಾರಿ ಸ್ಥಾನ ಕೊಟ್ಟಿದ್ದಾರೆ. ಖಂಡಿತವಾಗಿ ನಾನು ಅದರಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.